ನಾವು ಟೊಯೋಟಾ ಕಂಪ್ನಿ ಸೆಲೆಕ್ಟ್ ಆಗಿದ್ದೀವಿ. ನಮ್ಮ ಫ್ರೆಂಡ್ಸ್ ಇದಾರೆ ನೋಡ್ರಿ. ಹಾಂ, ಹಲೋ, ನಮಸ್ಕಾರ. ನಾನು ನಿಮ್ಮ ಜಮಖಂಡಿ ಒಳಗೆ ನಿಕ್ಕೇತ್ ಮಾತಾಡೋದು. ನಿಮ್ಮ ಜಮಖಂಡಿ ಒಳಗೆ ನಿಕ್ಕೇತ್ ಈಗ ಬೆಂಗಳೂರಿಗೆ ಬಂದಿದ್ದೀನಿ. ನಾವು ಟೊಯೋಟಾ ಕಂಪ್ನಿ ಸೆಲೆಕ್ಟ್ ಆಗಿದ್ದೀವಿ. ನಮ್ಮ ಫ್ರೆಂಡ್ಸ್ ಇದಾರೆ ನೋಡ್ರಿ. ಇನ್ನ ನಮ್ಮದು ಬಸ್ ಬರಾಕ್ದಿಲ್ಲ, ಬಸ್ ಬರ್ಬೇಕಾಗೈತಿ. ಆಗ ವೇಟ್ ಮಾಡಾಕತ್ತೀವಿ. ಬಸ್ ಬಂದ್ಮೇಲೆ ಸಿಗ್ತದ. ಬಸ್ನಾಗ ಮುಂದಾಗ ಒಂದೆರಡು ಬೆಂಗಳೂರು ವ್ಯೂ ತೋರಿಸ್ತೀನಿ, ಅಲ್ಲಿವರೆಗೂ ಸ್ಟೇಟ್ ಆಗಿರಿ. ಸೇ ಹ್ಯಾಪಿ ಸೇ ಸ್ಯಾಕ್ಸ್. ಇಲ್ಲದ ನೋಡ್ರಿ, ಶಂಕರ ಸಾಸ್ನೂರ, ವೀರೇಶ ಬೊಮ್ಮನಿಗೆ ಬಸ್ಸು, ದುರ್ಲಭ್ ಸುನಿಲ, ಆನಂದ್ ಅವ್ರ. ಮತ್ತು ಇಲ್ಲಿ ನಮ್ಮ ದೋಸ್ತ ಒಬ್ಬ ಕೂತಾನ ನೋಡ್ರಿ ಇಲ್ಲಿ, ಜ್ಯೋತಿಬಾ ಅಂತ ಹೇಳ್ರಿ ನೀವು. ಇವ್ರ ಕಿವ್ಯಾಗ ಏನು ಇಟ್ಕೊಂಡ್ ಗೊತ್ತಿಲ್ಲ, ಕರ್ದು ಕರ್ದು ಸಾಕಾದ್ರಿ. ಆಮೇಲೆ ಕರೆದ್ಮೇಲೆ ನೋಡ್ತಾನೆ ರೀ ಅರವಿಂದ್ ಅಂತೇಳಿ ಅವ.
ಬೆಂಗಳೂರು ನಗರ ಕನಸುಗಳ ಸಾಗರ, ಬೆಂಗಳೂರು ನಗರ ಕನಸುಗಳ ಸಾಗರ, ಯಾರೇ ಬಂದ್ರು ಸಹನೆಯಿಂದ ಸಾಕುತ್ತೆ ಸರದಾರ. ಬಂಧು ಬಳಗ ಅಂತ ನೋಡು ನಮ್ಮೋರೇ.
ಜಸ್ಟ್ ರೂಮಿಗೆ ಬಂದಿದ್ರು. ರೂಮಿಗೆ ಬಂದ ತಕ್ಷಣ ಸ್ವಲ್ಪ ಫ್ರೆಶ್ ಅಪ್ ಹಾಕೊಂಡು, ಫ್ರೆಶ್ ಅಪ್ ಆದ್ಮೇಲೆ ಸಿಕ್ನತ್ತ. ಸ್ವಲ್ಪ ಕಂಪ್ನಿ ಒಳಗೆ ಡ್ರೆಸ್ ಅದು ಕೊಟ್ಟಾರತ್ತ. ಆಮೇಲೆ ಅವನ ಬಿಚ್ಚಿ ನೋಡೋಣಂತ. ಅಲ್ಲಿವರೆಗೂ ಸ್ಟೇಟ್ ಆಗಿರ್ರಿ. ಈಗ ಜಸ್ಟ್ ಫ್ರೆಶ್ ಅಪ್ ಆದ್ನಿ. ಫ್ರೆಶ್ ಅಪ್ ಆಗಿ ಸ್ವಲ್ಪ ಹಸುವಾಗಿದ್ರಿ. ಅದ್ರ ಸಂಬಂಧ ಸ್ವಲ್ಪ ಚೋಡ ತಿನ್ಬೇಕು ಅದನ್ನ. ಅದ್ರ ಸಂಬಂಧ ಚೋಡ ಇಲ್ಲದಾವು ಮತ್ತು ಉಂಡಿನೂ ಅದಾವ. ಸ್ವಲ್ಪ ನಮ್ಮ ಫ್ರೆಂಡ್ಸ್ ಹೊರಗೆ ಬರುತ್ತಾನ, ವೇಟ್ ಮಾಡತ್ತೀವಿ. ಅವ್ನು ಬಂದ್ಮೇಲೆ ಚೋಡ ಉಂಡಿ ತಿಂತೈತತ್ತ. ಆದ್ಮೇಲೆ ಸ್ವಲ್ಪ ತೆಗ್ದೈತಿ, ಆಮೇಲೆ ಸಿಗ್ತೀವತ್ತ. ಸ್ಟೇಟ್ ಆಗಿರಿ. ಅವಾಗ ಇದು ಕಂಪ್ನಿ ಒಳಗೆ ಲಗೇಜ್ ಕೊಟ್ಟಾರತ್ತ. ಏನು ರೀ, ಇಲ್ಲಿ ಐತಿ ನೋಡ್ರಿ ಲಗೇಜ್ ಅದ. ಏನೇನು ಕೊಟ್ಟಾರತ್ತ ನೋಡೋಣ ಬರ್ರಿ. ಮೂರು ಶರ್ಟು ಮತ್ತು ಮೂರು ಪ್ಯಾಂಟ್ ಕೊಟ್ಟಿದ್ದಾರೆ ಮತ್ತು ಮೂರು ಸೆಟ್ ಸಾಕ್ಸ್ ಕೊಟ್ಟಿದ್ದಾರೆ. ಯಾಕಂದರೆ ನಿನ್ನೆ ಇದನ್ನು ಬೂಟ್ ಒಂದು ಕೊಟ್ಟಿದ್ದಾರಲ್ಲ, ಹಾಗಾಗಿ ಮೂರು ಸೆಟ್ ಸಾಕ್ಸ್ ಕೊಟ್ಟಿದ್ದಾರೆ ಫ್ಯಾಮ್ಲಿ. ಇವರು ಕಂಪ್ನಿಯವ್ರು ತಲೆ ಹೊಡಿಸ್ಯಾರ ನೋಡ್ರಿ ಒಂದಿಟ್ಟಲ್ಲಿ. ಇದು ಪ್ಯಾಂಟ್ ಐತಿದ್ರೆ ಫ್ಯಾಮಿಲಿ, ಇಲ್ಲಿ ತಳಗ ಇವರ ಮಡಿಚಿ ಹೊಲ್ದಿಲ್ರಿ. ಇಲ್ಲಿ ಇಲ್ಲಿ ಕಾಣ್ತೈತೆ ನೋಡ್ರಿ ಇಲ್ಲಿ. ಇದೇನೈತೆ, ಇದು ಮಡಿಚಿ ಹೊಲ್ದಿಲ್ಲ. ಇದು ನಮ್ಗೆ ಎಷ್ಟು ಬೇಕೋ ಅಷ್ಟು ಮಡಿಚಿ ನಾವು ಹೊಲ್ಕೋಬೇಕು. ಅದು ಗಿಡ್ಡ ಆದ್ರೆ ಕಟ್ ಮಾಡಿ ಉಗಿಸಿ ಹೊಲ್ಕೋಬೇಕತ್ತ. ಅದ್ರ ಸಂಬಂಧ ಏನೋ ಫಿಟ್ಟಿಂಗ್ ಅದು ಹಿಡಿಸ್ಬೇಕು ಸ್ವಲ್ಪ ಸಂಬಂಧ ಹೊರಗದು ಹೊಕ್ಕಿವು. ಕೊಟ್ಟಾರ ಇದು ಟೊಯೋಟೊ ಸಿಂಬಲ್ ಇದು. ನಾವು ಇದು ಏನು ಮಾಡೋದಂದ್ರೆ, ಇದನ್ನ I D card ಹಾಕೊಳ್ಳೋದತ್ರಿ. ಅದಕ್ಕೆ I D card ಹಾಕೊಂಡು ಮತ್ತು ಶರ್ಟ್ ಕಿಶಕ್ಕೆ, ಪ್ಯಾಂಟ್ ಕಿಶಕ್ಕೆ ಹಾಕೋಬೋದತ್ತ. Then I D card ಕೊಟ್ಟಾಗ ಗೊತ್ತಾಗತ್ರಿ ಹೆಂಗೆ ಏನು ಯೂಸ್ ಮಾಡೋದತ್ತೆ ಅಂತ. ಹಂಗೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡಿ ಉತ್ತರ ಕರ್ನಾಟಕ ಮಂದಿನ ಬೆಳೆಸ್ರಿ ಹರಸ್ತಾ ಅಂತ ಹೇಳ್ತಾ ಈ ಲಾಗ್ನ, ಈ ಮಿನಿ ಲಾಗ್ನ ಇಲ್ಲೇ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಫ್ಯಾಮಿಲಿ, ಸ್ಟೇ ಹ್ಯಾಪಿ, ಸೆಕ್ಸ್, ಸಮಾಧಾನ.
ಬೇಡ್ರಿ. ನಾನು ಇವತ್ತು ಹೇಳ್ಕೊಡ್ತೀನಿ ಎಲ್ಲಾರು, ಯಾಕಂದ್ರೆ ಅಕ್ಕ ತಂಗಿರಿದ್ರೆ ಬೇಜಾರ್ ಮಾಡ್ಕೋಬೇಡ್ರಿ. ತಲೆ ಹಿಡಿಬೇಡಿ, ತಲೆ ಹೊಡಿಬೇಡಿ, ಎರಡು ಬಿಟ್ಟು ಇನ್ನೇನ್ ಮಾಡ್ತೀರಾ ಮಾಡ್ರಿ. ನಾವು ನಿನ್ ಬಗ್ಗೆ ಸಾವಿರ ಮಾತಾಡಿದ್ರೆ ಥು ಅಂತ ರೈತಾರೆ ನಿಮ್ ಪಾಡು. ನೀವು ತಲೆ ಕೆಡಿಸ್ಕೋಬೇಡ್ರಿ. ಒಂದೇ ಒಂದು ಧ್ಯೇಯ ಇಟ್ಕೊಳ್ರಿ, ನನ್ನ ಗುರಿ ಅಲ್ಲಿರ್ಬೇಕು.